Praise the Lord. Greetings to you all in the name of our Lord and Savior Jesus Christ. Today's Bible verse, the Gospel according to Saint Luke, chapter twenty-three, verse forty-six. Jesus called out with a loud voice, "Father, into your hands I commit my spirit." ಈ ದಿನದ ದೇವರ ವಾಕ್ಯ ಲೂಕನು ಬರೆದ ಸುವಾರ್ತೆ ಇಪ್ಪತ್ಮೂರನೇ ಅಧ್ಯಾಯ ನಲವತ್ತಾರನೇ ವಚನ. ಆಮೇಲೆ ಯೇಸು, ತಂದೆಯೇ, ನನ್ನ ಆತ್ಮವನ್ನು ನಿನ್ನ ಕೈಗೆ ಒಪ್ಪಿಸಿಕೊಡುತ್ತೇನೆ ಎಂದು ಮಹಾಧ್ವನಿಯಿಂದ ಕೂಗಿದನು. ಇಲ್ಲಿ ನಾವು ನಮ್ಮ ಯೇಸು ಸ್ವಾಮಿಯನ್ನು ನೋಡ್ತಾ ಇದ್ದೇವೆ. ಆತನು ಮರಣದ ಅಂಚಿನಲ್ಲಿದ್ದಾನೆ. ಆತನ ಜೀವವು ದೇಹದಿಂದ ಅಗಲುತ್ತಾ ಇದೆ, ಕಣ್ಣು ಕತ್ತಲೆ ಆಗುತ್ತಾ ಇದೆ, ಮೈಯೆಲ್ಲ ನಡುಗುತ್ತಾ ಇದೆ. ಅಂತ ಒಂದು ಸಂದರ್ಭದಲ್ಲಿ ನಮ್ಮ ಯೇಸು ಸ್ವಾಮಿ ಗಟ್ಟಿಯಾದ ಶಬ್ದದಿಂದ, ತಂದೆಯೇ, ನನ್ನ ಆತ್ಮವನ್ನು ನಿನ್ನ ಕೈಗೆ ಒಪ್ಪಿಸಿಕೊಡುತ್ತೇನೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಯೇಸು ಸ್ವಾಮಿಯು ತನ್ನ ಶ್ರಮೆಯನ್ನು ಪ್ರಾರ್ಥನೆಯಿಂದಲೇ ಆರಂಭಿಸಿದ್ದಾರೆ. ಅದನ್ನು ನಾವು ಲೂಕ ಇಪ್ಪತ್ತೆರಡು ನಲವತ್ತೆರಡರಲ್ಲಿ ನಾವು ನೋಡುತ್ತೇವೆ. ಅಲ್ಲಿ ಯೇಸು ಸ್ವಾಮಿಗೆ ಮುಂದೆ ಗೊತ್ತು, ನಾನು ಈ ರೀತಿ ಶ್ರಮೆಯನ್ನು ಅನುಭವಿಸ್ಲಿಕ್ಕಿದ್ದೇನೆ, ಈ ರೀತಿ ಜನರು ಬಂದು ನನ್ನನ್ನು ಹಿಡಿದುಕೊಂಡು ಹೋಗುವರು ಎಂಬುದಾಗಿ. ಆಗ ಗೆತ್ಸೇಮನೆ ತೋಟದಲ್ಲಿ ಯೇಸು ಸ್ವಾಮಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ತಂದೆಯೇ, ನಿನಗೆ ಇಷ್ಟವಿದ್ದರೆ ಈ ಪಾತ್ರೆಯನ್ನು ನನ್ನಿಂದ ತೊಲಗಿಸು ಎಂಬುದಾಗಿ. ಹೌದು, ಮನಸ್ಸು ಸಿದ್ಧವಾಗಿದೆ, ಆದರೆ ದೇಹಕ್ಕೆ ಬಲ ಸಾಲದು ಎಂಬುದಾಗಿ ಯೇಸು ಸ್ವಾಮಿ ತುಂಬಾ ದುಃಖಿತರಾಗಿ ಅಲ್ಲಿ ತಂದೆಯಾದ ದೇವರಿಗೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಇಲ್ಲಿ ಕೂಡ ಪೂರ್ತಿ ಕೊನೆಯ ಸಂದರ್ಭದಲ್ಲಿಯೂ ಕೂಡ ತನ್ನ ಜೀವವನ್ನು, ತನ್ನ ಆತ್ಮವನ್ನು ದೇವರಿಗೆ ಪ್ರಾರ್ಥನೆ ಮೂಲಕವಾಗಿ ಒಪ್ಪಿಸಿಕೊಡುವುದರ ಮೂಲಕ ಇಲ್ಲಿ ಯೇಸು ಸ್ವಾಮಿ ತನ್ನ ಶ್ರಮೆಯನ್ನ ಮುಗಿಸಿಕೊಳ್ಳುತ್ತಾ ಇದ್ದಾರೆ. ಹೌದು ನನ್ನ ಪ್ರಿಯ ದೇವಜನರೇ, ನಮ್ಮ ಇಕ್ಕಟ್ಟಿನ ಸಂದರ್ಭದಲ್ಲಿ, ನಮ್ಮ ಉಪದ್ರವದಲ್ಲಿಯೂ ಕೂಡ ನಾವು ಪ್ರಾರ್ಥನೆ ಮಾಡುವುದನ್ನು ಮರೆಯಬಾರದು. ಅದುವೇ ನಮ್ಮ ಜೀವಿತದಲ್ಲಿ ಮುಖ್ಯವಾಗಿ ಇರಬೇಕಾದದ್ದು. ಯೇಸು ಸ್ವಾಮಿ ತನ್ನ ಕಷ್ಟದ ಸಮಯದಲ್ಲಿಯೂ ಕೂಡ ಪ್ರಾರ್ಥನೆಯಿಂದಲೇ ಆರಂಭಿಸಿದರು, ಪ್ರಾರ್ಥನೆಯಿಂದಲೇ ಅದನ್ನು ಮುಗಿಸಿದರು. ಗೆತ್ಸೇಮನೆ ತೋಟದಲ್ಲಿ ತಂದೆಯೇ ಎಂದು ಕೂಗಿದಂತೆ ಈಗಲೂ ಕೂಡ ತಂದೆಯೇ ಎಂಬುದಾಗಿ ನಮ್ಮ ಯೇಸು ಸ್ವಾಮಿ ಕೂಗುತ್ತಾ ಇದ್ದಾರೆ. ತಾನು ತಂದೆಯಾದ ದೇವರ ಪ್ರತಿರೂಪವಾಗಿದ್ದಾರೆ, ಮಹಿಮೆಯ ಪ್ರತಿಕ್ರಾಂತಿ ಆಗಿದ್ದಾರೆ. ಆದರೂ ಕೂಡ ಯೇಸು ಸ್ವಾಮಿ ತನ್ನನ್ನು ತಾನು ಸಂಪೂರ್ಣವಾಗಿ ಬರಿದು ಮಾಡಿಕೊಂಡಿದ್ದಾರೆ, ತನ್ನನ್ನು ತಾನು ತಗ್ಗಿಸಿಕೊಂಡಿದ್ದಾರೆ. ಶಿಲುಬೆಯ ಮರಣದವರೆಗೆ ವಿಧೇಯನಾಗಿ ಆತನು ತೋರಿಸಿದ್ದಾರೆ. ಹೌದು, ನಾವು ಕೂಡ ಎಲ್ಲ ಕಾರ್ಯಗಳಲ್ಲಿಯೂ ನಮ್ಮ ತಂದೆಯಾದ ದೇವರಿಗೆ ನಾವು ವಿಧೇಯರಾಗಿ ಜೀವಿಸಬೇಕು. ಯೇಸು ಸ್ವಾಮಿ ತಂದೆಯೇ ಎಂಬುದಾಗಿ ಇಲ್ಲಿ ಕರೆದಿದ್ದಾರೆ ಎಂದು ನಾವು ನೋಡುವುದಾದರೆ, ಆತನು ತಂದೆಯಿಂದ ಅನಾದಿಯಿಂದ ಹುಟ್ಟಿರ್ತಕ್ಕಂಥ ನಿಜವಾದ ದೇವರು ಎಂಬುದಾಗಿ ಇಲ್ಲಿ ನಾವು ಗ್ರಹಿಸಿಕೊಳ್ಳಬೇಕಾಗಿದೆ ಪ್ರಿಯರೇ. ಮುಂದೆ ನನ್ನ ಆತ್ಮವನ್ನು ನಿನಗೆ ಒಪ್ಪಿಸುತ್ತೇನೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಇದರಿಂದ ನಾವು ತಿಳಿದುಕೊಳ್ಳುವುದೇನೆಂದರೆ, ನಮ್ಮ ಮಾಂಸ ರಕ್ತಗಳಂತೆಯೇ ಯೇಸು ಸ್ವಾಮಿಯು ರಕ್ತ ಮಾಂಸಧಾರಿಯಾಗಿ ನಿಜ ಮನುಷ್ಯನಾಗಿ ಈ ಲೋಕದಲ್ಲಿದ್ದನು ಎಂಬುದಾಗಿ ನಾವು ಗ್ರಹಿಸಿಕೊಳ್ಳಬೇಕಾಗಿದೆ ಪ್ರಿಯರೇ. ಆತನನ್ನು ದೇವರಿಗೂ ಮನುಷ್ಯರಿಗೂ ನಡುವೆ ಇರ್ತಕ್ಕಂಥ ಏಕೈಕ ಮಧ್ಯಸ್ಥನು ಎಂಬುದಾಗಿ ನಾವು ಸಂಪೂರ್ಣವಾಗಿ ತಿಳಿದುಕೊಂಡು ಕರ್ತನನ್ನು ನಾವು ಗಟ್ಟಿಯಾಗಿ ಹಿಡಿದುಕೊಳ್ಳೋಣ. ಪಾಪ ಮಾಡಿರ್ತಕ್ಕಂಥ ಮನುಷ್ಯನಿಗೆ ಮರಣ ಉಂಟಾಗಬೇಕಾಗಿತ್ತು. ಆದರೆ ಪಾಪರಹಿತನಾದ ಯೇಸುಸ್ವಾಮಿ, ಯಾವ ಪಾಪವೂ ಇಲ್ಲದಂಥ ಯೇಸುಸ್ವಾಮಿ ನಮ್ಮನ್ನು ಮರಣಕ್ಕೆ ತಪ್ಪಿಸುವುದಕ್ಕಾಗಿ ತಾನು ಮರಣವನ್ನು ಅನುಭವಿಸಿ ತನ್ನ ಆತ್ಮವನ್ನು ಸಂತೋಷದಿಂದ ತಂದೆಯಾದ ದೇವರ ಹಸ್ತಕ್ಕೆ ಒಪ್ಪಿಸಿಕೊಡ್ತಾ ಇದ್ದಾನೆ. ತಂದೆಯಾದ ದೇವರ ಕೈ ಭಯಂಕರವಾದುದಲ್ಲ, ಅದು ಆನಂದಕರವಾಗಿರ್ತಕ್ಕಂಥ ಕೈ, ಅದು ಸ್ವಸ್ಥತೆಯನ್ನು ಕೊಡ್ತಕ್ಕಂಥ ಕೈ, ಅದು ತಾಯಿಯಂತೆ ಸಂತೈಸುವ ಕೈ, ತಂದೆಯಂತೆ ಕನಿಕರಿಸುವ ಕೈ ಆಗಿದೆ ಪ್ರಿಯರೇ. ಅಪೊಸ್ತಲರ ಕೃತ್ಯ ಏಳು ಅರವತ್ತರಲ್ಲಿ ನಾವು ನೋಡ್ತೇವೆ, ಸ್ಟೆಫೇನನು ನನ್ನ ಆತ್ಮವನ್ನು ಸೇರಿಸಿಕೋ ಎಂಬುದಾಗಿ ಅಲ್ಲಿ ಯೇಸು ಸ್ವಾಮಿಗೆ ಹೇಳ್ತಾ ಇದ್ದಾನೆ, ದೇವರಿಗೆ ಹೇಳ್ತಾ ಇದ್ದಾನೆ. ಅದೇ ರೀತಿಯಲ್ಲಿ ನಾವು ಕೂಡ ನಮ್ಮ ತಂದೆಯಾದ ದೇವರಿಗೆ ಎಲ್ಲ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡುವಂಥವರಾಗಿರಬೇಕು. ನಮ್ಮ ತಂದೆಯ ಹಸ್ತವು ನಮಗೆ ಜೀವವನ್ನು ಕೊಡ್ತಕ್ಕಂಥ ಕೈಯಾಗಿದೆ, ತ್ರಾಣವುಳ್ಳ ಕೈಯಾಗಿದೆ, ಕಷ್ಟಗಳಿಂದ ಪಾರು ಮಾಡುವಂಥ ಕೈಯಾಗಿದೆ, ನಮ್ಮ ಜೀವವನ್ನು ನಮಗೆ ತಿರುಗಿ ಕೊಡುವಂತಹ ನಂಬಿಗಸ್ತಿಕೆಯ ಕೈಯಾಗಿದೆ. ಆದುದರಿಂದ ಇಂದೇ ಕ್ರೂಜೆಯ ಬಳಿ ಬಂದು ನಮ್ಮ ತಂದೆಯಾಗಿರುವ ಯೇಸು ಕ್ರಿಸ್ತನ ಹಸ್ತವನ್ನು ಹಿಡಿದುಕೊಳ್ಳೋಣ, ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನೇ, ಎಲ್ಲ ಜೀವಕ್ಕೂ ಅಧಿಪತಿಯಾಗಿರುವ ದೇವರೇ, ನಿನಗೆ ಸ್ತೋತ್ರಪ್ಪ. ನೀನು ಮರಣದಿಂದ ಮರಣವನ್ನು ಜಯಿಸಿದ್ಯಪ್ಪ. ನೀವು ಮರಣ ಅನುಭವಿಸೋದ್ರ ಮೂಲಕ ನಮ್ಮನ್ನು ಮರಣದಿಂದ ತಪ್ಪಿಸಿದ್ದೀರಿ ಕರ್ತನೆ, ಅದಕ್ಕಾಗಿ ನಿನಗೆ ಸ್ತೋತ್ರಪ್ಪ. ತಂದೆಯೇ, ನನ್ನ ಆತ್ಮವನ್ನು ನಿನ್ನ ಕೈಗೆ ಒಪ್ಪಿಸುತ್ತೇನೆ ಎಂಬುದಾಗಿ ನೀವು ಗಟ್ಟಿಯಾದ ಶಬ್ದದಿಂದ ತಂದೆಗೆ ಹೇಳಿದ್ದಕ್ಕಾಗಿ ನಿಮಗೆ ಸ್ತುತಿ ಸ್ತೋತ್ರವನ್ನು ಸಲ್ಲಿಸ್ತೇವೆ ಕರ್ತನೆ. ನಾವೆಲ್ಲರೂ ಕೂಡ ಅಪ್ಪ ಇವತ್ತು ಕ್ರೂಜೆಯ ಬಳಿ ಬಂದು ನಮ್ಮನ್ನು ನಿನ್ನ ಹಸ್ತಕ್ಕೆ ಒಪ್ಪಿಸ್ತೇವಪ್ಪ. ನಮ್ಮೊಬ್ಬೊಬ್ಬರನ್ನ ನೀವು ಆಶೀರ್ವಾದ ಮಾಡ್ರಿ. ಯಾರಾದರೂ ಅನಾರೋಗ್ಯತೆಯಲ್ಲಿರುವುದಾದರೆ, ಮರಣದ ಹಾಸಿಗೆಯಲ್ಲಿರುವುದಾದರೆ, ಆಸ್ಪತ್ರೆಯಲ್ಲಿರುವುದಾದರೆ ದೇವ, ಚಿಕ್ಕ ಪುಟ್ಟ ಕಾಯಿಲೆಗಳಾಗಲಿ, ದೊಡ್ಡ ದೊಡ್ಡ ಕಾಯಿಲೆಗಳಾಗಿರಲಿ, ಯಾವುದೇ ಕಾಯಿಲೆಯಿಂದ ಅವರು ಬಳಲುತ್ತಾ ಇರುವುದಾದರೂ ದೇವ, ನೀವು ಅವರೆಲ್ಲರನ್ನ ಮುಟ್ಟಿ ಸ್ವಸ್ಥಪಡಿಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ಒಂದೇ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.